ಭಾರತದ ಏಕಶಿಲಾ ಬೆಟ್ಟದಲ್ಲಿ ಒಂದಾಗಿರುವಂತಹ ಬಸದಿ ಬೆಟ್ಟ ಅಥವಾ ಮಂದಾರಗಿರಿ ಬೆಟ್ಟಕ್ಕೆ ಬಂದಿದ್ದೀನಿ. ಈ ಮಂದಾರಗಿರಿ ಬೆಟ್ಟವು ಬೆಂಗಳೂರಿನಿಂದ ಕೇವಲ ಅರವತ್ತೆರಡು ಕಿಲೋಮೀಟರ್ ಹತ್ತಿರದಲ್ಲಿರುತ್ತೆ. ಸಮುದ್ರ ಮಟ್ಟದಿಂದ ಸಾಧಾರಣ ಒಂಬೈನೂರ ಹದಿನೆಂಟು ಅಡಿ ಎತ್ತರವಿರುವಂತಹ ಬಸದಿ ಮೇಲೆ ನಾಲ್ಕು ಜೈನ ತೀರ್ಥಾಂಕರ ಬಸದಿ ಕೂಡ ಇದೆ. ಅಲ್ಲಿ ಕಲ್ಲಿನ ಮೇಲೆ ಬೃಹದಾಕಾರದ ಪಾದದ ಗುರುತಿದ್ದು ಆ ಪಾದವನ್ನ ಭೀಮನ ಪಾದ ಎಂದು ಕರೆಯಲಾಗುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ಭೀಮನ ಪಾದವಾಗಿರುತ್ತೆ. ಇಲ್ಲಿನ ವಿಶೇಷತೆ ಏನಂತಂದ್ರೆ ಇಲ್ಲಿರುವ ಯಾವುದೇ ಬಸದಿಗಳಿಗೆ ಬಾಗಿಲುಗಳಿರಲ್ಲ. ಹಾಗೆ ಇಲ್ಲಿನ ಕೆತ್ತನೆ ನೋಡ್ಲಿಕ್ಕೆ ಬಹಳ ಸುಂದರವಾಗಿರುತ್ತೆ. ಇದು ಹನ್ನೆರಡರಿಂದ ಹದಿನಾಲ್ಕನೇ ಶತಮಾನದ ಒಳಗಡೆ ನಿರ್ಮಿಸಿರುವಂತಹ ಬಸದಿಗಳಾಗಿರುತ್ತೆ. ಅಷ್ಟು ಮಾತ್ರ ಅಲ್ಲದೆ ಇಲ್ಲಿ ಬೇಡಿದವರ ಇಷ್ಟಾರ್ಥಗಳನ್ನ ನೆರವೇರುತ್ತೆ ಅಂತ ಕೂಡ ಪ್ರತೀತಿ ಇದೆ. ಇನ್ನು ಬೆಟ್ಟದ ಮಧ್ಯದಲ್ಲಿ ಬ್ರಹ್ಮದೇವರ ಗುಡಿ ಇದ್ದು ಕುದುರೆಯ ಮೇಲೆ ಕುಳಿತ ಬ್ರಹ್ಮದೇವರ ಕೆತ್ತನೆಯನ್ನ ಕೂಡ ನಾವಿಲ್ಲಿ ಕಾಣಬಹುದು. ಹಾಗೆ ಇನ್ನು ಇಲ್ಲಿ ವಿಶೇಷವಾದ ಒಂದು ಕೆತ್ತನೆಯನ್ನ ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ಬುದ್ಧನ ಸುತ್ತ ಮರದ ಕೆಳಗೆ ಕುಳಿತಿರುವಂತಹ ಅನೇಕ ಪ್ರಾಣಿ ಪಕ್ಷಿಗಳನ್ನ ನೀವಿಲ್ಲಿ ಕಾಣಬಹುದು. ಅಷ್ಟು ಮಾತ್ರ ಅಲ್ಲ, ಮನುಷ್ಯರ ಕೆತ್ತನೆಗಳನ್ನ ಕೂಡ ಕಾಣಬಹುದು. ಇದು ಅಲ್ಲಿ ಕೆಲಸ ಮಾಡಿರುವಂತಹ ಹಾಗೆ ಅನೇಕ ಗಣ್ಯ ವ್ಯಕ್ತಿಗಳ ಹಾಗೆ ಇನ್ನು ಪ್ರಾಣಿ ಪಕ್ಷಿಗಳ ಜೀವಂತ ಕೆತ್ತನೆಯನ್ನ ಎಣಿಸಿ ಈ ಕೆತ್ತನೆಯನ್ನ ಮಾಡಲಾಗಿದೆ. ಎಷ್ಟೊಂದು ವಿಶೇಷ ಅಲ್ವಾ? ಇನ್ನು ಇಲ್ಲಿ ಮೇಲೆ ನಿಂತು ನೋಡಿದಾಗ ಇಡೀ ತುಮಕೂರಿನ ಒಂದು ಅದ್ಭುತವಾದ ದೃಶ್ಯವನ್ನ ನಾವಿಲ್ಲಿ ಕಾಣಬಹುದು. ಈ ಬೆಟ್ಟದ ತುದಿಗೆ ಹೋಗಲು ಸಾಧಾರಣ ನಾನೂರ ಅರವತ್ತು ಮೆಟ್ಟಿಲುಗಳನ್ನ ಹತ್ತಿ ಹೋಗ್ಬೋದು ಅಥವಾ ನಿಮ್ಮ ವಾಹನಗಳಿಂದ ಕೂಡ ಹೋಗ್ಬೋದು. ಅಷ್ಟು ಮಾತ್ರ ಅಲ್ಲದೆ ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಮಂದಾರಗಿರಿ ಎಂದೇ ಪ್ರಸಿದ್ಧವಾಗಿರುವಂತಹ ನವಿಲುಗರಿಗಳಿಂದ ಮಾಡಿರುವಂತಹ ಈ ಮಂದಿರವನ್ನ ನಾವಿಲ್ಲಿ ಕಾಣಬಹುದು. ಇದು ಬರೋಬ್ಬರಿ ಎಪ್ಪತ್ತೊಂದು ಅಡಿ ಎತ್ತರವಿದ್ದು ಇದನ್ನ ಶ್ರೀ ಶಾಂತಿಸಾಗರ್ ಮಹಾರಾಜರವರಿಗೆ ಸಮರ್ಪಿಸಲಾಗಿದೆ. ಈ ಗುರು ಮಂದಿರದ ಒಳಗಡೆ ಜೈನ್ ತೀರ್ಥಂಕರ ಬಗ್ಗೆ ತಿಳಿಯಲು ನಮಗೆ ಬಹಳನೇ ಸಹಾಯ ಮಾಡುತ್ತೆ. ಹಾಗಾದ್ರೆ ಇನ್ಯಾಕ್ ತಡ, ಆದಷ್ಟು ಬೇಗ ಇಲ್ಲಿಗೆ ವಿಸಿಟ್ ಮಾಡಿ. ಇಂಥದೇ ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ನನ್ನ ಚಾನಲ್ನ ತಪ್ಪದೆ ಫಾಲೋ ಮಾಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you.